Madam, ನಿಮ್ಮ ಹೆಸರು?
ಲಲಿತಾ ಅಂತ ಮೇಡಮ್.
ಎಲ್ಲಿದ್ದೀರಾ ನೀವು?
ತುಮಕೂರಿಂದ ಬಂದಿದ್ದೀವಿ ಮೇಡಮ್. ಹಾಂ ಮೇಡಮ್.
ತುಮಕೂರಿಂದ ಬಂದಿದ್ದೀರಾ? ಪರವಾಗಿಲ್ಲ. ಈ ಸತಿ ಇವತ್ತು RCB cup ಗೆಲ್ಲುತ್ತಾ ಈ ಸೀರೀಸ್ ಅಲ್ಲಿ?
ಹ್ಞೂ ಮೇಡಮ್, ಗೆಲ್ಲುತ್ತೆ.
ಹೆಂಗ್ ಹೇಳ್ತೀರಾ?
ಹೌದು, ಭರವಸೆ ಇಟ್ಟಿದ್ದೀವಿ ಗೆಲ್ಲುತ್ತೆ ಅಂತ.
16 ಸತಿ ಸೋತಿದೆ ಆಲ್ರೆಡಿ, 17ನೇ ಸತಿ ಕಪ್ ಗೆಲ್ಲುತ್ತಾ?
ಹ್ಞೂ, ಹೌದು, ಗೆಲ್ಲಬಹುದು.
CSK ವಿರುದ್ಧ ಪಂದ್ಯ ಸೋತಿದ್ದಾರೆ, ಈ ಪಂದ್ಯ ಗೆಲ್ತಾರಾ ಪಂಜಾಬ್ ವಿರುದ್ಧ?
ಹಾಂ, ಹೌದು ಮೇಡಮ್, ಗೆಲ್ತಾರೆ. ನೋಡಕ್ ಬಂದಿದ್ದೀವಿ.
ಎಷ್ಟು ಟಾರ್ಗೆಟ್ ಮಾಡ್ಬೋದು ಮೋಸ್ಟ್ಲಿ?
200.
200.
200 ಹೊಡಿತಾರಾ? ನಿಮ್ಗೆ ಯಾರು ಇಷ್ಟ ಸರ್?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ಅಷ್ಟೊಂದು ಇಷ್ಟನಾ? ಬೇರೆ ಪ್ಲೇಯರ್ ಯಾರು ಇಷ್ಟ? India ಟೀಮಲ್ಲಿ Glenn Maxwell ಇಷ್ಟನಾ?
Glenn Maxwell.
ನಿಮ್ಮ ಹೆಸರು ಸರ್?
ಕುಮಾರ್.
ಕುಮಾರ್. ಯಾರಿಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ?
RCBಗೆ.
RCBಗೆ. ಮೊದಲನೇ ಮ್ಯಾಚ್ RCB ಸೋತಿದೆ, ಇವಾಗ ಗೆಲ್ಲುತ್ತೆ ಅಂತೀರಾ?
ಗೆಲ್ಲುತ್ತೆ, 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 ಖಂಡಿತ ಗೆಲ್ಲುತ್ತೆ.
100%.
ನಾನು ಫಸ್ಟ್ ಟೈಮ್ ಬರೋದು.
ಇಲ್ಲಿಗೆ ಬಂದಿರೋದು ಫಸ್ಟ್.
16 ಇಯರ್ಸ್ ಆಗಿದೆ ನಾನು ಬೆಂಗಳೂರಿಗೆ ಬಂದು, ಇದೇ ಫಸ್ಟ್ ಟೈಮ್ ನಾನು ಬರೋದು.
ಅದೇ RCB ಗೆದ್ದೇ ಗೆಲ್ಲುತ್ತೆ ಅಂತೀರಾ? RCB ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು?
ಗೆದ್ದೇವೆ. ಕೊಹ್ಲಿ, ಕೊಹ್ಲಿ.
ಕೊಹ್ಲಿ.
ಸೆಂಚುರಿ ಮಾಡ್ತಾರೆ ಇವತ್ತು.
ಸೆಂಚುರಿ ಮಾಡೇ ಮಾಡ್ತಾರೆ. ಮೊದಲನೇ ಮ್ಯಾಚಲ್ಲಿ ಅವ್ರು ಅಷ್ಟು ಹೊಡೆದಿಲ್ಲ ರನ್ನು, ಇವತ್ತು ಹೊಡಿತಾರೆ.
ಇಲ್ಲ, ಇವತ್ತು ಹೊಡಿತಾರೆ, ಖಂಡಿತ ಹೊಡಿತಾರೆ. ನನ್ನ ಮಗ ಹೆಸರು ವಿರಾಟು.
ನಿಮ್ಮ ಮಗ ಹೆಸರು ವಿರಾಟ. ಓಕೆ ಸರ್, ನೀವು ಮಾತಾಡ್ತೀರಾ? ನಿಮ್ಮ ಹೆಸರು ಸರ್?
ಚಿರಣ್.
ಕಿರಣ್. ಯಾರು ಸಪೋರ್ಟ್ ಮಾಡಕ್ ಬಂದಿದ್ದೀರಾ?
ಕಿರಣ್ ಅಲ್ಲ, ಚಿರಣ್.
ಚಿರಣ್. ಓಕೆ, ಸಾರಿ. ಯಾರು ಸಪೋರ್ಟ್ ಮಾಡಕ್ ಬಂದಿದ್ದೀರಾ?
RCB.
RCB. ನಿಮ್ಮ ಫೇವ್ರೆಟ್ ಪ್ಲೇಯರ್ ಯಾರು RCBಲಿ?
ಸಿರಾಜ್.
ಸಿರಾಜ್.
ಹಾಂ,
ಓಕೆ, ಇವತ್ತು ಮ್ಯಾಚ್ ಗೆಲ್ಲುತ್ತೆ ಅಂತೀರಾ?
ಹಾ, ಗೊತ್ತಿಲ್ಲ.
ಸರಿ.
ಮೊಹಮ್ಮದ್ ಸಿರಾಜ್ ಚೆನ್ನಾಗಿ ಬೌಲಿಂಗ್ ಮಾಡ್ತಾನೆ ಅಂತ ಅವ್ನಿಗೆ ಹೋಪ್ ಇದೆ ಇವತ್ತು.
ಓ, ನೀವು ಬೌಲಿಂಗ್ ಇಷ್ಟಪಡ್ತೀರಾ ಬ್ಯಾಟಿಂಗ್ ಇಂದ ಜಾಸ್ತಿ?
ಹೌದು, is a bowler, ಅವನು ಬೌಲರ್.
ಓ ಹೌದಾ? ನೀವು ಕಲಿತಾ ಇದ್ದೀರಾ? ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ?
ಹಾ. ಹಾ.
Okay, thank you sir.
Thank you ಹೇಳಿ.
Thank you.
Thank you.